ನಾವು bgs fpo ಕಡೆಯಿಂದ ಬಂದಿದ್ದೀವಿ, ಗೋವರ್ಧಿನಿ ಕ್ಯಾಟಲ್ ಫೀಡ್ ಅಂತ. ನಾವು ಡಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ ಇದು ಮಾಡ್ತೀವಿ.
ಹೌದ್ರಾ?
ನಮ್ಮ ಹೆಸರು ಶ್ರೀನಾಥ್ ಅಂದ್ಬಿಟ್ಟು.
ಹಾಂ,
ನಿಮ್ಗೆ ಈಗ ಫೀಡ್ ಕೊಟ್ಟಿದ್ದೀವಿ ನಾವು. ತಮ್ಮ ಹೆಸರೇನಮ್ಮ?
ಹ್ಞೂ ಸರ್. ನಮ್ಮ ಹೆಸರು ಚೆನ್ನಮ್ಮ ಅಂತೇಳಿ, ಕಳ್ಳಿಪುರ.
ಊರು? ಇದೇ ಊರು ಕಳ್ಳಿಪುರ.
ಹ್ಞೂ,
ಎಷ್ಟು ವರ್ಷದಿಂದ ಹಸು ಮೇಯಿಸ್ತೀರಮ್ಮ?
ನಾವೊಂದು 5 ವರ್ಷದಿಂದ ಮಾಡ್ತಾಯಿದ್ವಿ
5 ವರ್ಷದಿಂದ. ಸರಿ, ಇವಾಗ ನಿಮ್ಮ ಹಸುಗೆ ನಾವು ಫೀಡ್ ಕೊಟ್ಟಲ್ಲ, ಮೊದಲು ಏನು ಸಮಸ್ಯೆ ಇತ್ತು? ಫೀಡ್ ಕೊಟ್ಟ ಮೇಲೆ ಏನಾದ್ರು ಸಮಸ್ಯೆ ಆಗಿದೆಯಾ ಅಥವಾ ಒಳ್ಳೇದಾಗಿದೆಯಾ?
ಸರ್. ಇದು ಕರು ಹಾಕಿದಾಗ ಇದು ಒಂದು ದಿವಸ 2 ದಿವಸ 9 ತಿಂಗಳು ತುಂಬಬೇಕಾಗಿತ್ತು.
ಹಾಂ
ಪಾಪ ಇದು ಒತ್ತಡ ಏನೋ ಆಗಿ ಕರು ಹಾಕ್ಬಿಡ್ತು.
ಹಾಂ ಹಾಂ
ಆಮೇಲೆ ಬ್ಲಡ್ ವಿಪರೀತ ಆಚೆ ಬರಕ ಸ್ಟಾರ್ಟ್ ಆಗಿತ್ತು.
ಹಾಂ
ಆಮೇಲೆ ಡಾಕ್ಟರ್ ಕೇಳೋದನ್ನ 15-20 ದಿವಸ ಹಂಗೆ ತಲೆ ಕೆಡ್ಸ್ಕೊಂಬೇಡ್ರಿ ಅಂತ.
ಹಾಂ
ಆಮೇಲೆ ಇವ್ರು ಬಂದ್ಬಿಟ್ಟು ನೆನ್ನೆ ಇದು ತಗೊಳ್ರಿ, ಇದು ನೋಡ್ಬಿಟ್ಟೆ, ತಗೊಳ್ರಿ ತಗೊಳ್ರಿ ಅಂತ.
ಹಾಂ ಹಾಂ
ಅಯ್ಯೋ ಪಾಪ ಮಕ್ಳು ಇಷ್ಟು ಕೇಳ್ಕಂತವ್ರಲ್ಲ, ನಮ್ಮ ಮಗನೆಲ್ಲ ಹೋಗಿ ಕೇಳ್ದವಾಗ ನಮ್ಗೂ ನೋವತ್ತದೆ.
ಹೌದು.
ಆಮೇಲೆ ತಗೊಂಬಿಟ್ಟೆ, ತಗೊಂಬಂದ್ ಹಾಕ್ರಿ, ನನ್ನ ಹತ್ರ ಕಾಸಿಲ್ಲ, ಏನೋ ಬಾಧೆ ಬೀಳ್ತೀನಿ, ತಗೊಂಬಂದ್ ಹಾಕ್ರಿ ಅಂದೆ.
ಹಾಂ ಹಾಂ ಹಾಂ
ಆಮೇಲೆ ತಂದು ಹಾಕಿದ್ರು. ನೆನ್ನೆ ಸಾಯಂಕಾಲ ಎಲ್ಲಕ್ಕೂ ಹಾಕ್ಬಿಟ್ಟೆ ನಾನು.
ಓಕೆ.
ಅರ್ಧ ಅರ್ಧ ಬಟ್ಲು, ಅರ್ಧ ನಮ್ದು, ಅರ್ಧ ಇದು ಅರ್ಧ.
ಹಾಂ ಹಾಂ ಮೊದಲು ಬೇರೆ ಫೀಡ್ ಕೊಡ್ತಾ ಇದ್ರ ನೀವು?
ಮಾಮೂಲಿ ಡೈರಿ ಫೀಡ್ ಕೊಡ್ತಾ ಇದ್ವಿ, ಅದ ಖಾಲಿ ಆಗೈತೆ.
ಹಾಂ ಹಾಂ
ಇದು ಮಾಮೂಲಿ ಹಿಂಡಿ ಬುಸ ಕೊಟ್ಟಿದ್ದೀನಿ, ಅದ್ರ ಜೊತೆಗೆ ಇದು ಕಿಂಡಿ ಕೊಟ್ಟಿಲ್ಲ ಇನ್ನ, ಅದು ಬ್ಲಡ್ ಇದಾತ ಇದೆ ಇದಕ್ಕೆ.
ಹಾಂ ಹಾಂ
ಹಂಗಾಗಿ ಇವಾಗ ನಿನ್ನೆ ಸಾಯಂಕಾಲಕ್ಕೆ ಎಷ್ಟು ಸುರಿದು ಬಿಡೋದು ಅಂತೀರ, ನಾಯಿ ಬಂದು ಗಲೀಜೆಲ್ಲ ಕ್ಲೀನ್ ಮಾಡ್ಬಿಡೋದು.
ಹ್ಞೂ ಹಾಂ ಹಾಂ
ಅದು ಬಾಗ್ಲಾಕ್ತೀವಿ ನಾವು, ಒಳಗ್ ನಾಯಿ ಬರ್ದಂಗೆ. ಬೆಳಗ್ಗೆ ನೋಡಿದ್ರೆ ನಂಗೆ ಖುಷಿ ಆಯ್ತು, ಒಂದ್ ಹೊತ್ತಿಗೆ ಇದು ಇಷ್ಟು ಇಂಪ್ರೂವ್ಮೆಂಟ್ ಆಗೋದಲ್ಲ, ಬ್ಲಡ್ ಬಂದಿಲ್ಲ ಅಂತ ಹೇಳ್ಬಿಟ್ಟು.
ಬ್ಲಡ್ ಬಂದಿಲ್ಲ ಅಂತ.
ಅದು ರಾತ್ರಿ ನಾನು ಹೋದವಳು ಮಲ್ಕೊಂಬಿಟ್ಟೆ, ಏನೋ 11 ಗಂಟೆ ಆಯ್ತು ಚೀಟಿನಿಂದ ಬರೋಸತಿಕ ಅಂತ ಹೇಳ್ಬಿಟ್ಟು ಮಲ್ಕೊಂಬಿಟ್ಟೆ.
ಹಾಂ
ಸಗಣಿನೂ ಅಷ್ಟೇ ಆರಾಮಾಗಿ ಇವ್ರು ಹೇಳೋರು ಯಾವಾಗೂ ಅದೇನೋ ಗಟ್ಟಿಗೆ ಆಗ್ತದ, ಅಯ್ಯೋ ಇವ್ರು ಯಾವ್ದು ಅಡ್ವರ್ಟೈಸ್ ಬಂದವ್ರೆ ಅಲ್ಲ, ನನ್ ಮನ್ಸು ಹಂಗೆ ಅನ್ನೋರು ಅಂತಾರೆ, ಪಾಪ ಅಷ್ಟ್ ಕೇಳ್ಕೊಂತಾರಲ್ಲ, ಒಂದ್ ಮೂಟೆ ತಗೋಣ, ಇನ್ನ ಒಂದ್ ಮೂಟೆ ಆರ್ಡ್ರ್ ಹೇಳಿದೀನಿ, ಇವಾಗ ತಂದಿದ್ರೆ ಕೊಡಿಸ್ತೀನಿ, ನಾನೇ ಕೊಡಿಸ್ತೀನಿ.
ಹಾಂ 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 ಇರಲಿ ಇರಲಿ. ಹಾಂ ಹಾಂ, ತಂದಿದ್ಯಮ್ಮ, ಕೊಡ್ತೀವಿ. ಹಾಂ
ಹ್ಞೂ, ಕಣ್ಣುಗಳೆಲ್ಲ ಒಡ್ಕೋಬಿಟ್ಟಿದ್ವಿ ಈ ಹಸುಕ.
ಹಾಂ
ಇವಾಗ ಹೆಂಗಿದ್ರೆ ಹಂಗಾಗ್ಲಿ, ಎಷ್ಟೋ ಸಾವಿರ ವೇಸ್ಟ್ ಮಾಡಾಕಿದ್ವಿ ನಾವು, 2,000 2,500 ತಾನೇ ಹಾಕಣ
ಹಸು ಹಾಲು ಹೆಂಗಿದೆಯಮ್ಮ ಇಂಪ್ರೂವ್ಮೆಂಟು?
ಸರ್. ಇವಾಗ ನಾನು 30 ಪೇಪರ್ ಕೊಟ್ಟಿಲ್ಲ ಇವತ್ತು, 39, 30 ಇಲ್ಲ, 30 ಎಕ್ಸಿರಿಲ್ಲ, 30 ರನ್ನಿಂಗ್ ಆಗಿತ್ತು.
ಹಾಂ ಹಾಂ ಹಾಂ
ಇವಾಗ ಈಗ ಬೆಳಗ್ಗೆ 32 ಆಗೈತೆ. ಕರು ಬಿಟ್ಟು ಎಲ್ಲ ಹಸುಗಳು ಕರಿತೀವಿ.
ಅಂದರೆ ಎಲ್ಲ ಹಸು ಎಲ್ಲ ಕರೀತಾ ಇದ್ರ, ಅದು ಕರು ಬಿಟ್ಟು ಇದಾಗೈತೆ. ಅಪ್ರಾಕ್ಸಿಮೇಟ್ ಒಂದು ಟೈಮಿಗೆ ಇವಾಗ 2 ಲೀಟ್ರ್ ಜಾಸ್ತಿ ಆಗಿದೆ ಅಂದರೆ ಇವಾಗ ಎಷ್ಟು ಹಸುವಿಂದ ಹಾಲು ತೆಗಿತೀವಿ?
ಎಲ್ಲದ್ರಾಗೂ ಇದ್ರಾಗ ಒಂದ್ ಲೀಟರ್ ಜಾಸ್ತಿ ಆಗದೆ,
ಹಾಂ, ಇನ್ನು ಬೇರೆ ಹಸುಗಳೆಲ್ಲ ಒಂದು
ಇದ್ರಾಗ ಜಾಸ್ತಿ ಆಗದೆ, ಇದ್ರಾಗೂ ಜಾಸ್ತಿ ಆಗದೆ.
ಹಾಂ, ಇವೆರಡರಲ್ಲೂ ಕಡಿಮೆ ಅಂತನಾ?
ಇಲ್ಲ, ಅದು ಫಲ
ಹಾಲು ತೆಗಿತಾ ಇಲ್ಲ.
ತೆಗಿತೀವಿ ಅದು ಇವಾಗ ಎಲ್ಲ ಮಿನಿಮಮ್ ನಾವು 30 ಒಳಗೆ, 30 100 ಗ್ರಾಮ್ ಕಮ್ಮಿ ಇರೋದು, 100 200 ಅರ್ಧ ಲೀಟ್ರು.
ಹಾಂ ಹಾಂ
ಇವಾಗ ಬೆಳಗ್ಗೆ ರನ್ನಿಂಗ್ಗೆ 32 ಆಗುತ್ತೆ.
ಕರು ಕುಡಿಸಿ ಮತ್ತೆ 32 ಲೀಟ್ರ್.
ಕರು ಕೂಡ್ಸಿದ್ರೆ 32 35, 32 ಆಗೋದು, 33 ಆಗೋದು, ಇವಾಗ 35 ಆಗೋದು.
ಹಾಂ ಹ್ಞೂ
ಆ ಲೆಕ್ಕ ತಗೊಂಡ್ರಿ 2 ಲೀಟ್ರ್ ಜಾಸ್ತಿ ಆಗೋದು.
ಹಾಂ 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 ಅಂದರೆ 2 ಲೀಟ್ರ್ ಜಾಸ್ತಿ, ಇದರಿಂದ 1 ಲೀಟ್ರ್ ಜಾಸ್ತಿ ಆಗೈತೆ, ಅವೆರಡರಿಂದ ಅರ್ಧ ಅರ್ಧ ಲೀಟ್ರ್ ಜಾಸ್ತಿ ಆಗೈತೆ ಒಂದು ಟೈಮ್ಗೆ.
ಆಗುತ್ತೆ, ಆಗುತ್ತೆ.
ಹಸು ಹೆಲ್ತ್ ಪರವಾಗಿಲ್ಲಮ್ಮ ಮೊದಲಿಗೆ ಇವಾಗ?
ಹ್ಞೂ, ಪರವಾಗಿಲ್ಲ. ಒಂದ್ ದಿವ್ಸಕ್ಕೆ ಚೇಂಜ್ ಆಗದೆ.
3 ವರ್ಷ. ಹಾಂ,
ಯಾರಿಗೇನೋ ಹೇಳ್ತೀರ ನಂಗೆ ಗೊತ್ತಿಲ್ಲ, ಒಂದ್ ದಿನಕ್ಕೆ ಚೇಂಜ್ ಆಗದೆ.
ಸರಿ ಸರಿ. ಹುಲ್ಲು ತಿನ್ನೋದು ಎಲ್ಲ ಚೆನ್ನಾಗಿ ತಿಂತದೆ, ನೀರು ಕುಡಿಯೋದು?
ಇನ್ನು ಅವೆಲ್ಲ ಗಮನಿಸಿಲ್ಲ.
ಹೌದಾ?
ಅವೆಲ್ಲ ನಮ್ಮ ಹಸುಗಳಿಗೆ ಮೇವು ಸಾಕಾಗಲ್ಲ, ನಾವು ಹಾಕೋ ಮೇವು.
ಹಾಂ,
ಹಂಗಾಗಿ ಅದೇನ್ ಹೇಳಕ್ಕಾಗಲ್ಲ. ಫೀಡ್ ಮಾತ್ರ ಇದು ಹಾಲು ಪಿಕಪ್, ಬ್ಲಡ್ ಬರೋದು, ವೀಕ್ ಇರೋದು.
ಅಲ್ಲ ಅಲ್ಲ, ಹುಲ್ಲು ಚೆನ್ನಾಗಿ. ಹಾಂ, ನಮ್ಮ ಗೋವರ್ಧಿನಿ ಕ್ಯಾಟಲ್ ಫೀಡ್ ಕೊಟ್ಟ ಮೇಲೆ ಹುಲ್ಲು ಚೆನ್ನಾಗಿ ತಿನ್ನುತ್ತೆ, ನೀರು ಎಕ್ಸೆಸ್ ಕುಡಿಯುತ್ತದೆ, ಏನು ಸಮಸ್ಯೆ ಇಲ್ಲ. ನೀರು ಎಷ್ಟು ಕುಡಿದ್ರೆ ಈ ಬೇಸಿಗೆಯಲ್ಲಿ ಅಷ್ಟು ಅಷ್ಟು ಆರೋಗ್ಯ ಆಗಿರ್ತದೆ ಹಸು.
ಹೌದೌದು.
ಈಗ ಮನುಷ್ಯನೂ ಅಷ್ಟೇ, ಇಷ್ಟು ಲೀಟ್ರ್ ಲಿಮಿಟ್ ಅಂತಿದೆ, ಅಷ್ಟು ನೀರು ಕುಡಿದ್ರೆ ಹೆಲ್ತಿ ಆಗಿರ್ತದೆ. ಹಸುನು ಅಷ್ಟೇ ಹೆಲ್ತಿ ಆಗಿರ್ತದೆ, ನೀರು ಸಮಸ್ಯೆ ಏನಿಲ್ಲ. ಸಗಣಿನೂ ಗಟ್ಟಿ ಹಾಕಿದ್ರೆ ಏನು ಭಯ ಪಡುವಂಥದ್ದಿಲ್ಲ.
ಹೌದು.
ಕೆಲವರು ಹೇಳ್ತಾರೆ ಸಗಣಿ ಗಟ್ಟಿ ಹಾಕ್ಬಿಡ್ತಾರೆ ಹೊಟ್ಟೆನಾಗ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಮೊದಲು ಕರೆಕ್ಟ್ ಇರುತ್ತೆ ಅಂತ.
ಇಲ್ಲ ಇಲ್ಲ ಇಲ್ಲ. ಹ್ಮ್ ಹ್ಮ್
ಸಗಣಿ ಗಟ್ಟಿ ಬರಬೇಕು. ಸಗಣಿ ಯಾವಾಗ ಗಟ್ಟಿ ಬರ್ತದೋ ಹಸು ಅದು ಆರೋಗ್ಯ ಇರ್ತದೆ.
ಹೌದು ಹೌದೌದು. ಅದನ್ನ ಡಾಕ್ಟ್ರು ಹೇಳ್ತಾರೆ.
ಗೊತ್ತಿಲ್ಲದೆ ಕೆಲವರು ಮಿಸ್ಗೈಡ್ ಮಾಡ್ತಾರೆ.
ಇಲ್ಲ, ನಮ್ ಡಾಕ್ಟ್ರು ನಮ್ಮ ಮಗನಿದ್ದಂಗೆ.
ಹಾಂ ಹಾಂ
ಇವಾಗ ಬಂದಿದ್ ನೋಡ್ರಿ, ಅವನು ಹಂಗೆ ಕಾಡಹಳ್ಳಿನಿಂದ ಬಂದವನು, ಒಂದ್ ಮಾತ್ರೆ ಎತ್ಕೊಂಡು ಇಸ್ಕೊಂಡು, ನೀನ್ ವೀಕ್ ಆದ್ರೆ ಯಾಕೆ ಪ್ರಪಂಚ ಹಾಳಾಗೋತದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ದೇವರಣೆ ಅಣ್ಣ, ಸುಳ್ಳು ಹೇಳ್ತಾ ಇಲ್ಲ ಅವನ್ನ ಕಾಲುಗಳಾಗ ಎತ್ನಿಲ್ಲ.
ಹಾಂ ಆಗ್ಬೋದು ಅಂತ ನೀವು ಹೇಳ್ತೀರಾ ನಿಮ್ಮ ಕಡೆಯಿಂದ?
ಹೇಳ್ತೀನಿ ಅಣ್ಣ, ಹೇಳ್ತೀನಿ. ನಮಗ್ ಪರಿಚಯ ಇರೋ ಅಷ್ಟು. ಇವಾಗ ಹುಡುಗನ ಒಂದ್ ಮೂಟೆ ಎತ್ಕೊಂಡು ಹೋಗೋಣ, ಆ ಬಂಗಾರಪೇಟೆಗೆ ಹೋತವನು.
ಹಾಂ ಹಾಂ ಹಾಂ
ಅವನ ಔಷಧಿಗಳದ್ದು ಅಡ್ವರ್ಟೈಸು.
ಹೌದಾ? ಸರಿ.
ತೋಟಕ್ಕೆ ಔಷಧಿಗಳು ಹೊಡಿತಾರಲ್ಲ.
ಗೋವರ್ಧಿನಿ ಪೀಡ್ ನಮ್ದು ಹಾಕಿದ್ಮೇಲೆ ಎಲ್ಲ ಪೀಡ್ಗಿಂತ ಚೆನ್ನಾಗೈತೆ, ನಿಮ್ಗೆ ಹಸುನು ಆರೋಗ್ಯ ಆಗೈತೆ ಅನಿಸ್ತದೆ ನಿಮ್ಮ ಮನ್ಸಿಗೆ.
ಒಂದ್ ದಿನಕ್ಕೆ ಚೇಂಜ್ ಆಗದೆ ಅಂದ್ರೆ ನಾವು ರನ್ನಿಂಗ್ ಎಲ್ರಿಗೂ ಹೇಳ್ತೀವಿ ಬಿಡ್ರಿ, ನೀವೇನ್ ತಲೆನೇ ಕೆಡ್ಸ್ಕೊಳಷ್ಟಿಲ್ಲ.
ಹಾಂ, ಸರಿಮ್ಮ, ಆಯ್ತು.
ನೋಡಿ, ಇದು ಒರಟು ಒರಟಾಗದಲ್ಲ, ಅದು ಹೋಗ್ಬಿಟ್ರೆ ಸಾಕು.
ಹಾಂ, ಹೋಗುತ್ತಮ್ಮ.
ನಮ್ ಭರತ್ 100 ಜನ ಕೇಳ್ತಾನೆ.
ಇಲ್ಲಮ್ಮ, ಇದೆಲ್ಲ ಹೋಗುತ್ತೆ, ಇದೆಲ್ಲ ಏರ್ಸ್ ಬರುತ್ತೆ, ಇದೆಲ್ಲ ಹೋಗ್ಬಿಟ್ಟು.
ಇದು ಇದು ನೈಸ್ ಬರ್ಬೇಕು.
ಹಾಂ ಹಾಂ, 3 ತಿಂಗಳಾದ್ಮೇಲೆ ಇದೆಲ್ಲ ರಿಕ್ವೈರ್ಮೆಂಟ್ ಆಗುತ್ತೆ.
ಹೌದು.
ಈಗಲೇ ಆಗೋದಿಲ್ಲ, ಯಾಕಂದ್ರೆ ನಾವು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋಕ್ಕಾಗಲ್ಲ, ಒಂದು ದಿವಸದಲ್ಲಿ ಮಾಡ್ತೀವಿ ಅಂತ.
ಇಲ್ಲ ಇಲ್ಲ ಇಲ್ಲ, ನಾನು ಹಂಗೆ ಹೇಳಲ್ಲ.
ಹಾಂ, ನಮ್ಮ ಪೀಡಿಂದ ಹಾಕಿದ್ಮೇಲೆ 3 ತಿಂಗಳಲ್ಲಿ ಕಂಪಲ್ಸರಿ ಏರ್ ಎಲ್ಲ ರಿಮೂವ್ ಆಗುತ್ತೆ. ಅಂದರೆ ಈ ಕೂದಲೆಲ್ಲ ರಿಮೂವ್ ಆಗಿ ಇದೆಲ್ಲ ಸರೋಗುತ್ತೆ. ಈ ಬೋನ್ಸ್ ಎಲ್ಲ ಮಸಲ್ಸ್ ಕವರ್ ಆಗುತ್ತೆ, ಇದು ಕವರ್ ಆಗುತ್ತೆ 100%.
ಹಾ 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 ಇಲ್ಲ, ಫಲ ಆಗದೆ ಆತದೆ ಅದು.
ಹ್ಞೂ ಹ್ಞೂ
ಇನ್ ಯಾವ್ದು ಹಾಕಿಲ್ಲ ಅಂದ್ರೂ ರೆಡಿ ಮಾಡ್ತೀವಿ ನಾವು.
ಹ್ಞೂ
ಅಲ್ಲ, ಹೇಳ್ತಾ ಇರೋದು ಇವಾಗ ನಿಮ್ಮ ಫೀಡಿಂದ ನಾವೇನ್ ಇನ್ನ ಇಂಡಿ ಬುಸ್ ಹಾಕೋದು ಕಡಿಮೆ ಮಾಡ್ತೀವಿ ಅದನ್ನ.
ಹಾಂ, ಇಲ್ಲ, ಈಗ ಕೊಡ್ತಾ ಇದ್ವಲ್ಲ, ಈಗ ಇರೋದನ್ನ ಕೊಟ್ಬಿಡಿ, ನೆಕ್ಸ್ಟಿಗೆ ಅದು ಹಾಕೋದೇನೋ ಅವಶ್ಯಕತೆ ಇಲ್ಲ.
ಇವಾಗ ಹಾಕ್ಸ್ಕೊಂಡ್ಬಿಟ್ಟಿದೀವಿ ನಾವು.
ನಮ್ಮ ಪೀಡೆ ಕೊಡಿ.
ನಾನ್ ಮೊನ್ನೆ ಹೇಳ್ದೆ ಇವ್ರಕ.
7 ಲೀಟ್ರ್ ಒಳಗಡೆ ಆಗಂಗಿದ್ರೆ 1 kg ಕೊಡ್ರಿ.
ಈಗ
ಹಸು ಹಾಲು 1 kg 7 litre ಒಳಗಡೆ ಆಗುತ್ತಂದ್ರೆ ಬೆಳಗ್ಗೆ 1 kg, ಒಂದೊಂದು kg ಸಾಕು.
ಹೌದಾ? ಬೆಳಗ್ಗೆನಿಂದ ಸಾಯಂಕಾಲ 2 kg.
2 kg ಬೆಳಗ್ಗೆ ಸಾಯಂಕಾಲ. 7 ಲೀಟ್ರ್ ಒಳಗಡೆ ಆದರೆ, 7 ಲೀಟ್ರ್ ಮೇಲ್ಪಟ್ಟ ಆದರೆ 1.5 kg ಕೊಡಿ.
ಹಾ,
ಹೆಚ್ಚಿಗೆ ಕೊಟ್ಟರೆ ಅವಶ್ಯಕತೆ ಇಲ್ಲ.
ಹೌದಾ?
8 ಲೀಟ್ರ್ 9 ಲೀಟ್ರ್ ಆಗ್ತದೆ, 1.5 kg ಕೊಡಿ.
ಇದು ಬಟ್ಲು ಇಟ್ಕೊಂಡಿದ್ದೀನಿ, ಇದು ತೋರಿಸ್ತೀನಿ, ಯಾಕಂದ್ರೆ ಇದಾಗ್ಬೇಕು ಅಂತೇಳಿ ನೋಡಿ.
ಹಾಂ ಸರಿ, ಇವಾಗ ಇದೊಂದು ಬಟ್ಲು ಕೊಡ್ತಾ ಇದ್ದಾರೆ ನಮ್ಮದು, ಬೇರೆ ಒಂದು ಬಟ್ಲು ಕೊಡ್ತಾ ಇದ್ರಲ್ಲ, ಇದಕ್ಕೆ ಕ್ಲೋಸ್ ಆದ್ಮೇಲೆ ಆ ಇರೋ ಇದು ಪೀಡು, ಇದೇ ಪೀಡ್ನ 2 ಬಟ್ಲು ಕೊಡಿ, ಒಂದು ಹಸುಗೆ ಸಾಕು, ಆಟೋಮೆಟಿಕ್ಲಿ ರೇಸ್ ಆಗುತ್ತೆ.
ಹ್ಮ್ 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 ಹಾಂ ಹಾಂ ಹಾಂ
ಬೇರೆ ಪೀಡ್ ಕೊಡೋ ಅವಶ್ಯಕತೆ ಇಲ್ಲ. ಇರೋದನ್ನ ಖಾಲಿ ಮಾಡ್ಕೊಂಬಿಡ್ರಿ, 2-2 ಕೊಡಿ.
ಎರಡು ಎರಡು ಕೊಡಿ.
ಅದು ಖಾಲಿ ಆದ್ಮೇಲೆ 2-2 ಕೊಡಿ.
ಹಾಂ ಸರಿ.
ಇವಾಗ ಸದ್ಯಕ್ಕೆ ಅದ್ರ ಜೊತೆ ಒಂದೊಂದು ಕೊಡಿ, ಮುಂದೆ 2-2 ಕೊಡಿ, ನಡಿ ಸಾಕಾಗುತ್ತೆ.
ಹಾಂ ಸರಿ. ಆಯ್ತು.